ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ತಾಲೂಕಿನ ಉಮ್ಮಡಹಳ್ಳಿ ಗ್ರಾಮದಲ್ಲಿ ಮನ್ಮುಲ್ ವತಿಯಿಂದ ನಿರ್ದೇಶಕರಾದ ಯು.ಸಿ. ಶಿವಕುಮಾರ್ ನೇತೃತ್ವದಲ್ಲಿ ನಿರ್ಮಾಣವಾದ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗ ರವರು. ಈ ಸಂದರ್ಭದಲ್ಲಿ ಆರ್.ಎ.ಪಿ.ಸಿ.ಎಂ.ಎಸ್. ಅಧ್ಯಕ್ಷರಾದ ಶೇಖರ್, ಗ್ರಾಮದ ಮುಖಂಡರುಗಳು, ಗ್ರಾಮಸ್ಥರು ಹಾಜರಿದ್ದರು.
ಯದಿಮಹಿ ಧಿಯೋ ಯೋ
ಗಣಾನಾಂ ತ್ವಾಂ ಗಣಪತಿಂ ಭವಿಷ್ಮಹೇ ಕವಿಂ ಕವೀನಾಂ
ಇನ್ನೊಂದು ಕಾಫಿ ಕುಡಿ.
ಮಹಾಗಣಾದ ಸಾರ್ವಭೌಮ ದೇವತಾ ಚಕ್ರವರ್ತಿ ಪಾರ್ವತಿ ಗಂಗಾ ಮಾತಾ ಕಿ.
ಜೈ ಜೈ. ಲೋಟ ನೀರು ಹಿಡೀರಿ.
ತುಂಬಾ ಗಿರಿ.
ಹಾಕ್ಬಿಟ್ಬಿಡಿ, ಇದು ಅದು ಎರಡು ಒಂದೇ ತರ ಇರಬಾರ್ದು.
ಹಾಕಿ ಹಾಕಿ.
ಕರೆಕ್ಟಾಗಿ ಐದು ರೂಪಾಯಿ ನಿಂತೋಗದ.
ಡಾಕ್ಟರ್ ಕೃಷ್ಣ ಐತಿ.
ಎಷ್ಟು ಖರ್ಚಾಯ್ತು ಇದಕ್ಕೆ?
ಹೌದು.
ಇದು ಕಾರ್ಡು ಇದ್ರೆ
ಕಾರ್ಡು ಇದೆ, ಪೈಪ್ ಮಾಡ್ಬೇಕು.
ಹಾಕಣ ನೀವು ವೆಂಕಟಣ್ಣ ಹಾಕ್ರಿ. ಈ ಕಡೆ ಬಣ್ಣ, ಈ ಕಡೆ ಬಂದು ನಿಂತ್ಕೊಳ್ಳಿ. ಹಾ, ಇಲ್ಲಿ ನೋಡಿ. ಜೈ ಬರೋಣ. ಹಾಲು ಒಕ್ಕೂಟದ ವತಿಯಿಂದ ನಮ್ಮ ನಿರ್ದೇಶಕರಾದಂಥ ಶಿವಪ್ಪ ಅವರು ಉಮ್ಡಳ್ಳಿಯಲ್ಲಿ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಅವರಲ್ಲಿ ಇದು ಎರಡನೇ ನೀರಿನ ಘಟಕ, ಎರಡು ಸಾವಿರ ಲೀಟ್ರದ್ದು ಶುದ್ಧ ನೀರಿನ ಘಟಕವನ್ನು ಇವತ್ತು ಉದ್ಘಾಟನೆ ಮಾಡಿದ್ವಿ. ಇಲ್ಲಿ ಪ್ರತಿಯೊಬ್ಬ ನಾಗರಿಕರಿಗೂ ಶುದ್ಧ ನೀರನ್ನು ಕೊಡಬೇಕು ಅನ್ನೋದು ನಮ್ಮ ಹಾಲು ಒಕ್ಕೂಟದ ಗುರಿ. ಆ ಭಾಗವಾಗಿ ಇಲ್ಲೊಂದು ಮತ್ತು ಗರ್ನಳ್ಳಿಲೊಂದು ಶುದ್ಧ ನೀರಿನ ಘಟಕವನ್ನು ಯು ಸಿ ಶಿವಕುಮಾರ್ ಅವರು ಬಿಡುಗಡೆ ಮಾಡಿಸಿದ್ದಾರೆ. ಇವತ್ತು ಅದು ಉದ್ಘಾಟನೆ ಆಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ. ಇದರ ಸದುಪಯೋಗವನ್ನು ಉಮ್ಡಳ್ಳಿ ಮತ್ತು ಅದರ ಅಕ್ಕಪಕ್ಕದ ಗ್ರಾಮಸ್ಥರು ಉಪಯೋಗವನ್ನು ಪಡ್ಕೋಬೇಕು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.